ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ನಮನಗಳು. ಇವತ್ತು ನಾನು ಹಳೆಯ ಗೀತೆಗಳಲ್ಲಿ ಒಂದಾಗಿರ್ತಕ್ಕಂಥ, ಅದರಲ್ಲೂ ಮನಸ್ಸಿನಲ್ಲಿ ಯಾವ ರೀತಿಯ ಭಾವನೆಗಳನ್ನು ಒಳಗೊಂಡಿದೆ, ಮನಸ್ಸು ಹೇಗಿದೆ ಅಂತಕ್ಕಂಥ ಕಲ್ಪನೆಯನ್ನಿಟ್ಟುಕೊಂಡು ಒಂದು ಚಲನಚಿತ್ರವನ್ನು 1999ರಲ್ಲಿ ರಚನೆ ಮಾಡಿರ್ತಕ್ಕಂಥ ಚಲನಚಿತ್ರ. ಆ ಚಲನಚಿತ್ರದ ಗೀತೆ ಮನಸ್ಸೇ ಎಂಥ ಮನಸ್ಸೇ. ಆ ಚಲನಚಿತ್ರದ ಹೆಸರು Chandramukhi Pranasakhi. ಈ ಒಂದು ಚಲನಚಿತ್ರದಲ್ಲಿ ನಟರಾಗಿ ನಟಿಸಿರ್ತಕ್ಕಂಥ Ramesh Aravind ಅವರು ಹಾಗೂ ಚಲನಚಿತ್ರದ ನಟಿಯಾಗಿ ನಟಿಸಿರ್ತಕ್ಕಂಥ ವ್ಯಕ್ತಿ ಅಂದರೆ Prema ಹಾಗೂ Bhavana ಮೇಡಮ್ ಅವರು. ಈ ಒಂದು ಚಲನಚಿತ್ರವು ಅತ್ಯಂತ ಆಗಿನ ಒಂದು ಕಾಲಘಟ್ಟದಲ್ಲಿ ಹೆಚ್ಚು ಪ್ರಶಸ್ತಿಯನ್ನು ಪಡೆತಕ್ಕಂಥ ಚಲನಚಿತ್ರವಾಗಿದೆ. ಅದರಲ್ಲಿ ವಿಶೇಷವಾಗಿ ಹೇಳೋದಾದರೆ Manase O Manase Entha Manase ಈ ಒಂದು ಚಲನಚಿತ್ರದ ಈ ಒಂದು ಗೀತೆಯು ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತದೆ ನನ್ನ ಆಪ್ತ ಸಮಾಲೋಚನೆಯ ವಿಷಯದಲ್ಲಿ ಅಂತಕ್ಕಂಥ ವಿಷಯನ ಆಧರಿಸಿಕೊಂಡು ಈ ಒಂದು ಚಲನಚಿತ್ರದ ಗೀತೆಯನ್ನು ಆಯ್ಕೆ ಮಾಡಿಕೊಂಡು ಆ ವಿಷಯದ ಕುರಿತಾಗಿ ನಾನು ಮಾತನಾಡೋಕ್ಕೆ ಇವತ್ತಿನ ವಿಷಯವನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಆ ಚಲನಚಿತ್ರದ ಗೀತೆಯಲ್ಲಿ ಗೀತೆಯುದ್ದಕ್ಕೂ ಮನಸ್ಸಿನ ಕುರಿತಾಗಿ ತಮ್ಮ ಭಾವನೆಗಳನ್ನು, ತಮ್ಮ ವಿಚಾರಗಳನ್ನು ವ್ಯಕ್ತಪಡಿಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಅವರ ಹೆಸರೇ Bhavana, ನಟನೆ ಮಾಡಿರ್ತಕ್ಕಂಥ ಹೀರೋನಿ ಹೆಸರೇ Bhavana. ಹಾಗಾಗಿ ಆ ಭಾವನೆಗಳನ್ನು ಹೇಗೆ ವ್ಯಕ್ತಪಡಿಸಿದ್ದಾರೆ ಆ ಒಂದು ಗೀತೆಯನ್ನು ನೋಡಿದಾಗೆ ನಮಗೆ ಗೊತ್ತಾಗ್ತದೆ ಒಂದು ಮನಸ್ಸು ಎಷ್ಟೆಲ್ಲ ಬದಲಾವಣೆ ಕಾಣ್ತದೆ, ಮನಸ್ಸು ಎಷ್ಟೆಲ್ಲ ವಿಚಾರಗಳನ್ನು ಮಾಡ್ತದೆ, ಮನಸ್ಸು ಹೇಗೆಲ್ಲ ರಿಯಾಕ್ಟ್ ಮಾಡ್ತದೆ ಅಂತಕ್ಕಂಥದ್ದನ್ನು ನಾವು ಆ ಒಂದು ಗೀತೆಯನ್ನು ನೋಡಿದಾಗ, ಆ ಒಂದು ಗೀತೆಯ ಒಂದು ಸಾರವನ್ನು ನೋಡಿದಾಗ, ಆ ಗೀತೆಯ ವಿಡಿಯೋವನ್ನು ನೋಡಿದಾಗ ನಮಗೆ ಗೊತ್ತಾಗ್ತದೆ ಈ ಭಾವನೆಗಳು ಹೇಗೆ ಬದಲಾವಣೆ ಆಗ್ತದೆ, ಭಾವನೆಗಳಲ್ಲಿ ಯಾವ್ಯಾವ ರೀತಿಯಾದಂಥ ರಿಯಾಕ್ಷನನ್ನು ಕೊಡ್ತದೆ ಮನಸ್ಸು ಅಂತಕ್ಕಂಥದ್ದನ್ನು ನಾವು ಅರ್ಥೈಸ್ಕೊಳ್ಬೋದಾಗಿದೆ. ಆ ಒಂದು ಗೀತೆಯಲ್ಲಿ ಅನೇಕ ವಿಷಯಗಳನ್ನು ಪ್ರಸ್ತಾಪಿಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಎಳೆ ಮನಸ್ಸೇ ಒಳ ಮನಸ್ಸೆ, ಎಳೆ ಮನಸ್ಸೇ ಒಳ ಮನಸ್ಸೆ. ಹೌದು, ಪ್ರತಿಯೊಬ್ಬರಲ್ಲಿ ಎಳೆ ಮನಸ್ಸು ಮತ್ತು ಒಳ ಮನಸ್ಸುಗಳು ಇದ್ದೇ ಇದೆ. ಎಳೆ ಮನಸ್ಸು ಅಂತಂದರೆ ಇರ್ತದೆ, ಯಾವುದೇ ವಿಚಾರಗಳಿಲ್ಲದೆ ಏನೂ ಇಲ್ಲದೆ ನಾವೇನು ಮಾಡ್ತೇವೆ, ಒಂದು ನಿರ್ಧಾರವನ್ನು ತೆಗೆದುಕೊಂಡು ಬಿಡ್ತೇವೆ, ಅದು ಈ ಎಳೆ ಮನಸ್ಸಾಗಿರ್ತದೆ. ಇನ್ನು ಒಳ ಮನಸ್ಸು ಹೇಗತ್ತೆ ಅಂದರೆ, ನಾವು ಒಳಗೆ ಒಂದು ವಿಚಾರ ಇರ್ತದೆ, ಹೊರಗೊಂದು ತೋರ್ಪಡಿಸ್ತಾರೆ.
ಈಗ ಎಷ್ಟೋ ಗೆಳೆಯರನ್ನು ನಾವು ಕಾಣ್ತೇವೆ. ಬಾಹ್ಯವಾಗಿ ನಿನ್ನ ಅಭಿವೃದ್ಧಿಯನ್ನು, ನಿನ್ನ ಶ್ರೇಯಸ್ಸನ್ನು ಬಾಹ್ಯವಾಗಿ ಸಂತೋಷ ಪಡ್ತಿರ್ತಾರೆ. ಆದರೆ ಆಂತರಿಕವಾಗಿ ಇವನು ಯಾಕೆ ಹಿಂಗೆಲ್ಲ ಆದ, ಇವನಿಗೆ ಯಾಕೆ ನೌಕರಿ ಸಿಕ್ತು, ಇವ ಯಾಕೆ ಇಷ್ಟು ಸುಂದರವಾಗಿದ್ದಾನ, ಇವ ಯಾಕಿಷ್ಟು ಬುದ್ಧಿವಂತನಾಗಿದ್ದಾನ, ಇವ್ರ ಕುಟುಂಬ ಯಾಕಿಷ್ಟು ಶ್ರೀಮಂತವಾಗಿದೆ, ಹೀಗೆಲ್ಲ ಒಳಗಿಲ್ಲ ಆಂತರಿಕವಾಗಿ ಏನಂತದ ಜಲಸೆ ಮನೋಭಾವನೆ ಇರ್ತದೆ. ಮನಸ್ಸೊಳಗೆ ಎರಡು, ಒಂದು ಬಾಹ್ಯ ಮತ್ತು ಆಂತರಿಕ ಮನಸ್ಸು ಅಂತ ನಾವು ಸಾಮಾನ್ಯವಾಗಿ ಬಿಂಬಿಸ್ಬೋದು ಈ ಒಂದು ಗೀತೆಯನ್ನು ಆಧರಿಸಿ. ಇನ್ನು ಮನಸ್ಸು ಕೊಟ್ಟು ಮನಸ್ಸನ್ನೇ ಮರೆತು ಬಿಟ್ಟೆಯ, ಇದು ಏನು ಪ್ರೀತಿಯ ಸಂಕೇತವಾಗಿರ್ತಕ್ಕಂಥ ವಿಚಾರವಾಗಿದೆ. ಮನಸ್ಸು ಕೊಟ್ಟಿದ್ದೀಯ, ಮನಸ್ಸು ಕೊಟ್ಟಿದ್ದೀಯ, ಮನಸ್ಸನ್ನೇ ಮರೆತು ಬಿಟ್ಟೆಯ ಅಂತಂತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ. ಮನಸ್ಸು ಕೊಡೋದಂದರೆ ಪ್ರೀತಿ, Prema ಆಗಿರ್ಬೋದು. ಯಾರಿಗೇ ಏನೋ ಒಂದು ನಾವು ಭರವಸೆಯನ್ನು ಕೊಟ್ಟಿರ್ತೇವೆ, ಭಾವನೆಯನ್ನು ಏನೋ ಒಂದು ತಾಯಿಗೆ ನಾವು ಒಂದು ಭರವಸೆಯನ್ನು ಕೊಟ್ಟಿರ್ತೇವೆ, ನಾನು ಉತ್ತಮ ಹುದ್ದೆಯಲ್ಲಿ ಹೋಗ್ತೇನೆ, ನಾನು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ಬದುಕ್ತೇನೆ, ಹೀಗೆ ನಮ್ಮ ಒಂದು ಮನಸ್ಸಿನ ಪೂರ್ವಕವಾಗಿ ಒಂದು ಭರವಸೆಯನ್ನು ಕೊಟ್ಟಿರ್ತೇವೆ. ಆ ಭರವಸೆಯನ್ನು ಮರೆತರೆ ನಮ್ಮ ಮನಸ್ಸನ್ನೇ ನಾವು ಮರೆತಂತೆ ಅಂತಕ್ಕಂಥ ತಿರುಳನ್ನಿಟ್ಟುಕೊಂಡು ಈ ಒಂದು ಗೀತೆಯನ್ನು ಹೇಳಿರ್ತಕ್ಕಂಥದ್ದು. ಮತ್ತು ಇನ್ನೊಂದು, ಎರಡು ಮನಸ್ಸು ಕೂಡಿದರೆ Prema ಅಂತ ಹೇಳ್ತಾರೆ. ಹೌದು, ಎರಡು ಮನಸ್ಸುಗಳು ಕೂಡಿದಾಗ ಮಾತ್ರ Prema. ಏನೆಲ್ಲ ನಾವು ಏನೆಲ್ಲ ಮಾತನಾಡಿದ್ರು, ಏನೆಲ್ಲ ಹೇಳಿದ್ರು, ಏನೆಲ್ಲ ವಿಚಾರ ಮಾಡಿದ್ರು.